ಮುಂಬರ್ತಕ್ಕಂಥ ZP TP ಚುನಾವಣೆ ಅಣ್ಣ, ಇವತ್ತು ಒಂದು ಮಾತನ್ನೇ ಹೇಳಿರ್ತೇನೆ. ವೇದಿಕೆ ಮೇಲೆ ಬಹಳ ಜನ ಪ್ರಮುಖ ಮುಖಂಡರು ಇರ್ತೀರಣ್ಣ, ಆಕಾಂಕ್ಷಿತರು ಇರ್ತೀರಿ, ಆಶೆ ಇಟ್ಕೊಂಡಿರ್ತೀರಿ ಚುನಾವಣೆ ನಿಲ್ಲೋದಕ್ಕೆ. ಈ ಬಾರಿ ಪಕ್ಷದ ಕಡೆಯಿಂದ ಒಂದು ಸರ್ವೆ ರಿಪೋರ್ಟ್ ಅನ್ನ ಮಾಡಿಸ್ತೇವೆ. ಬಹಳ ಸ್ಪಷ್ಟವಾಗಿ ಹೇಳ್ಬಿಡ್ತೇವೆ. ನೀವ್ಯಾರು ನಿಮ್ಮ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ವ್ಯಾಪ್ತಿಗಳಲ್ಲಿ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ನಿರಂತರವಾಗಿ ಜನರ ಪರವಾಗಿ ಒಂದು ಸಂಪರ್ಕ ಸಂಬಂಧ ಇಟ್ಕೊಂಡಿರ್ತೀರಿ. ಆ ರಿಪೋರ್ಟ್ ನಲ್ಲಿ ಎಲ್ಲವೂ ಗೋಚರಿಸುತ್ತೆ. ಅದನ್ನೇನ್ ರಿಪೋರ್ಟ್ ತಿರುಚಲಿಕ್ಕೆ ಆಗೋದಿಲ್ಲ, ಮರೆ ಮಾಚ್ಲಿಕ್ಕೆ ಆಗೋದಿಲ್ಲ. ಅದನ್ನ ಪಕ್ಷದ ವರಿಷ್ಠರ ಗಮನಕ್ಕೆ ತಗೊಂಡೋಗಿ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಅಲ್ಲಿಂದ ನಿಮ್ಗೆ ಪಕ್ಷ ಒಂದು ಇತ್ಯರ್ಥ ಮಾಡುತ್ತೆ. ಅಭ್ಯರ್ಥಿಗಳ ನೇತೃತ್ವದಲ್ಲಿ ಒಂದು ಸಭೆ ಮಾಡ್ತೇವೆ, ಏನಾದ್ರು ಹೇಳೋದಿತ್ತು ಸಭೆ ಮಾಡ್ತೇವೆ ಇಂಟರ್ನಲ್ಲಿ. ಅಲ್ಲಿಂದ ಸಾಮೂಹಿಕವಾದಂತ ಸಭೆ ಮಾಡಿ ಎಲ್ಲರ ಸಮ್ಮುಖದಲ್ಲಿ ನಿಮ್ಗೆ ZP TP candidates ಒಂದು ಅವಕಾಶ ಮಾಡ್ಕೊಡ್ತೀವಿ. ಈಗಾದಾಗ ಗ್ರೌಂಡ್ ರಿಯಾಲಿಟಿ ಏನಿದೆ, ನೀವು ಎಷ್ಟು ಮಟ್ಟಕ್ಕೆ ಜನಗಳ ಜೊತೆ ಸಂಪರ್ಕದಲ್ಲಿ ಇರ್ತೀರಿ ಅಂತಕ್ಕಂಥ ವಾಸ್ತವಾಂಶ ಪಕ್ಷಕ್ಕೂ ಬರ್ಬೇಕಾಗ್ತದೆ. ಯಾಕಂದ್ರೆ ಕಾರ್ಯಕರ್ತರು ಉಳಿಬೇಕು, ನಾಳೆ ಈ ಪಕ್ಷ ಉಳಿಬೇಕು. ಒಂದಷ್ಟು ಕಠಿಣವಾದಂತ ಬದಲಾವಣೆಗಳನ್ನ ತಗೊಂಡ್ ಬರ್ಬೇಕಾಗ್ತದೆ. ಅದಕ್ಕೆ ದಯಮಾಡಿ ನೀವೆಲ್ಲರೂ ನಮಗೆ ಸಹಕರಿಸಬೇಕು ಅಂತಕ್ಕಂಥದ್ದನ್ನ ಕೇಳ್ಕೊಳ್ತೇನೆ. ಶ್ರೀನಾಥ್ ಅವರು ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಭ್ಯರ್ಥಿಗಳಾಗಿ ಚುನಾವಣೆ ಎದುರಿಸಿರ್ತಕ್ಕಂಥವ್ರು. ಶ್ರೀನಾಥ್ ಅವರಿಗೆ ಒಂದು ಜವಾಬ್ದಾರಿಯನ್ನ ಕೊಡ್ತೇನೆ. ದಯಮಾಡಿ ಶ್ರೀನಾಥಣ್ಣ, ಕೋಲಾರ ತಾಲೂಕಿನಲ್ಲಿ ಇನ್ನ 30 ದಿನಗಳ ಕಾಲ ಸತತವಾಗಿ 3ರಿಂದ 4 ಗಂಟೆ ದಿವಸಕ್ಕೆ, ನಾನು ಹೆಚ್ಚು ಸಮಯ ಕೇಳೋದಿಲ್ಲ, ಮಿಕ್ಕಿದ ಟೈಮ್ ನೀವು ಏನ್ ಬೇಕಾದ್ರೂ ಕೆಲಸ ಮಾಡ್ಕೋಬಹುದು. 3ರಿಂದ 4 ಗಂಟೆ ಅಣ್ಣ, ದಯಮಾಡಿ ಪ್ರತಿ ನಿಮ್ಮ ಪಂಚಾಯಿತಿ ಮಟ್ಟದಲ್ಲಿ ಹಿರಿಯಕರು, ಯುವಕರು, ಹೆಣ್ಮಕ್ಳು, ಎಲ್ಲಾ ಜಾತಿ, ಸಮುದಾಯ, ಧರ್ಮ, ವರ್ಗ ಎಲ್ಲರನ್ನೂ ಒಂದು ಟೀಮ್ ಆಗಿ ಮಾಡ್ಕೊಳ್ಳಿ. ದಯವಿಟ್ಟು ಹಳ್ಳಿಗಳಿಗೆ ಕಳಿಸಿ. ನಿಮ್ಗೆ ಒಂದು ಸಾಫ್ಟ್ ಕಾಪಿ ಕಳಿಸ್ಕೊಡ್ತೇನೆ, ಪ್ರಿಂಟ್ ಹಾಕ್ಸಿ. ಕುಮಾರಣ್ಣನ ದೇವೇಗೌಡರು ಸಾಹೇಬ್ರ ಸಾಧನೆ, ಜೊತೆಲಿ ಫೋನ್ ನಂಬರ್, ಇವೆಲ್ಲವನ್ನ ನಿಮ್ಗೆ ಕೊಡ್ತೇವಣ್ಣ. ಸಂಘಟನೆ ಮಾಡ್ದಂಗ ಆಗ್ತದೆ, ನಿಮ್ಮ ಗ್ರಾಮ ಪಂಚಾಯತಿ ಚುನಾವಣೆಗೂ ಅನುಕೂಲ ಆಗ್ತದೆ, ಮುಂದೆ ZP TP ಚುನಾವಣೆಗೂ ಅನುಕೂಲ ಆಗ್ತದೆ.